ಇಲ್ಲ ಅದಾಗಿದ್ದು ಅಕ್ಟೋಬರ್ ಆರನೇನ ಏಳತ್ತೈದು ದಿವಸಕ್ಕೆ ಆಗಿದೆ ಅಂತ ಆದ್ರೆ ಈಗ ಮೊನ್ನೆ ಒಂಬತ್ತು ತಾರೀಕು ಕೇಸ್ ರಿಜಿಸ್ಟರ್ ಆಗಿದೆ ಮಹಾರಾಷ್ಟ್ರಾಗ ಯಾವುದೋ ಸ್ಟೇಷನ್ ಆಗ ಸೊ ನಮ್ಮ ಈಗಲೇ ಪತ್ರ ಬರ್ದಾರೆ ನೀವು ಯಾರ ಬಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಬರ್ಬೇಕಲ್ಲ ಅವ್ರು ಎಲ್ಲಿ ಏನು ಚೋರ್ಲಾ ಘಾಟದಲ್ಲಿ ನ ಕರ್ನಾಟಕ ಏರಿಯಾನು ಮಹಾರಾಷ್ಟ್ರ ಗೋವಾನೋ ಯಾಕೆ ಎಲ್ಲ ಕೂಡಿದಾರ ಜಸ್ಟು ಯಾರದ ಮತ್ತೆ ಇಲ್ಲೇ ಆಗಿದ್ರೆ ನಾವು ಮಾಡ್ತೀವಿ ಫುಲ್ ಪುಲ್ಪೀಜ್ ಮಾಡ್ತಾರೆ ಎಲ್ಲ ನಡ್ಕೊಂಡ್ಬರ್ತೀವ್ರ ಯಾರು ಎಲ್ಲ ಹೌದು ಯಾರು ಎಣಿಸ್ರಿ ಯಾರು ಎಣಿಸ್ತಾರೋ ಎಲ್ಲಿ ಹೋಯ್ತು ಯಾರು ತಿನ್ನು ಬಂದ್ರೆ ಮಾಡತ್ತಾರ ಅದೇನು ಪ್ರಶ್ನೆ ಇಲ್ಲ ಕಾಂಗ್ರೆಸ್ ಬಿಜೆಪಿ ಅಂತ ಇಲ್ಲ ಎಲ್ಲರೂ ಇರ್ತಾರ ಮಿಕ್ಸ್ ಇರ್ತಾರೆ ಎಲ್ಲರೂ ನಮ್ಮ ಅಷ್ಟೇ ಎಲ್ಲ ಮಿಕ್ಸ್ ಇರ್ತಾರೆ ಸೊ ನೋಡೋಣ ನಮಗೆ ಮೊದಲು ಎಲ್ಲಿ ಸ್ಪಾಟ್ ಆಗೋದು ಯಾವ ಸ್ಪಾಟ್ ಆಗಿದ್ರು ಗೊತ್ತಿಲ್ಲ ಸರಿ ಆ ದೂರಿನಲ್ಲಿ ಎರಡ್ ಸಾವಿರ ನೋಟ್ಗಳು ಅನ್ನುವಂಥದ್ದು ಎಕ್ಸ್ಚೇಂಜ್ ಹೋಗ್ತಾ ಇತ್ತು ಅಂದ್ರೆ ಈಗ ಬ್ಯಾನ್ ಆಗಿದ್ರು ನೋಟುಗಳು ಎಕ್ಸ್ಚೇಂಜ್ ಈಗ ಪ್ರಶ್ನೆ ಇಲ್ಲ ಅಲ್ರಿ ಹೆಂಗೆ ಎಕ್ಸ್ಚೇಂಜ್ ಆಗಿ ಯಾರು ಮಾಡೋಣ ಬ್ಯಾಂಕ್ನವರು ತಗೋಬೇಕು ಬ್ಯಾಂಗ್ಳೂರ್ ತಗೋತಾರೆ ಈಗ ಹತ್ತು ವರ್ಷ ಆಯಿತು ತಗೋಲ್ಲ ಏನಾಗೈತಿ ರಿಯಾಲಿಟಿ ಅವ್ರ ಗೊತ್ತಿಲ್ಲ ಸೊ ನಮ್ಮವ್ರತಿ ಈಗಲೇ ಪತ್ರನ ಬರ್ತಾರೆ ಎಸ್ ಪಿ ಅವರು ಟೀಮು ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ ನಮ್ಮವ್ರಿಗೇನೋ ಅವ್ರು ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅಂತ ನನಗೆ ಸುದ್ದಿ ಒಟ್ಟರೆ ನಮ್ದು ಏನಿದೆ ಪಾರ್ಟ್ ನಾವು ಮಾಡ್ಲಿಕ್ಕೆ ರೆಡಿ ಇದೆಯಲ್ಲ ಅವ್ರ ಮಾಹಿತಿನೂ ಶೇರ್ ಮಾಡಿಲ್ಲ ಏನು ಅಷ್ಟೇ ನೋಡೋಣ ಬರ್ಲಿ ಅದ್ ಬಂದ್ಮ್ಯಾಗ ಅವ್ರು ಮಹಾರಾಷ್ಟ್ರದವ್ರ್ ಏನ್ ಶೇರ್ ಮಾಡ್ತಾರ ನಾವು ಪೊಲೀಸರ ಸಪೋರ್ಟ್ ಮಾಡ್ತಾರ ಆತನ ಒಂದು ಆಡಿಯೋದಲ್ಲಿ ಕರ್ನಾಟಕ ಪೊಲೀಸ್ ಅಂತೂ ಅವ್ರು ಕರ್ನಾಟಕ ಮಹಾರಾಷ್ಟ್ರ ಅಂದ್ರೆ ಪೊಲೀಸ್ ಮ್ಯಾನೇಜ್ಮೆಂಟ್ ಅಲ್ಲೇ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ ನಾಲ್ಕು ಕೋಟಿ ರೂಪಾಯಿ ಅಂತ ಏನೇ ಪೊಲೀಸರು ಕೆಲಸ ಇಲ್ಲ ಅಂದ್ರೆ ಅವ್ರು ಯಾಕೆ ಮಾಡ್ತಾರೆ ಇದಕ್ಕೆ ಅವ್ರಿಗೇನು ಸಂಬಂಧ ಅದು ಯಾರೋ ಗಾಡಿ ಹೋಗುತ್ತಾರ ಅದನ್ನ ಯಾರೋ ಅವ್ರ ಜನನ ಅದೇನೋ ಮಾಡ್ಯಾರ ಕೇಳಿದಿ ಅದು ಎಷ್ಟು ಮಟ್ಟ ನಿಜ ಗೊತ್ತಿಲ್ಲ ಕರ್ನಾಟಕ ಪೊಲೀಸ್ ಹೆಸರು ಹೇಳ್ತಂದ್ರೆ ಕಿಚೋರ್ ಸಾಧನ ಏನಾದ್ರು ನಮ್ಮ ಬೆಳಗಾಂ ಪೊಲೀಸ್ ಅಧಿಕಾರಿ ಮಾಡ್ತಾರೆ ಅಂತ ನಾನು ನೋಡಲ್ಲ ಅದು ನಾವು ಬಂದು ಹೇಳ್ಬೇಕಲ್ಲ ಬಂದು ಹೇಳ್ಬೇಕು ಅವ್ರು ಆ ಮಹಾರಾಷ್ಟ್ರ ಪೊಲೀಸ್ ಮುಂದರ ಹೇಳ್ಬೇಕು ಇಲ್ಲ ನಮ್ಮ ಮುಂದರ ಯಾರ ಮುಂದೆ ಹೇಳ್ಬೇಕಲ್ಲ ಅವನು ಬೆಳಗಾವಿ ಆಧಾರ್ ಕಾರ್ಡ್